ಹಾಗೆ ಗೈಸ್, ನಿನ್ನೆ ಎಪಿಸೋಡ್ ಬಗ್ಗೆ ನಿಮಗೆ ಅನ್ಸು ಕಮೆಂಟ್ ಮಾಡಿ ತಿಳಿಸಿ. ನಿನ್ನೆ ಎಪಿಸೋಡ್ ಕಂಪ್ಲೀಟ್ ಆಗಿ ರಿವ್ಯೂ ಮಾಡ್ಕೊಂಬರೋಣ ಬನ್ನಿ.
ಸೊ ಗೈಸ್, ನಿನ್ನೆ ಎಪಿಸೋಡ್ ಸ್ಟಾರ್ಟ್ ಆಗಿದ್ದು ಒಂದು ಡ್ಯಾನ್ಸ್ ಮುಖಾಂತರ. ಸೊ ಡ್ಯಾನ್ಸ್ ಆಗಿದ ತಕ್ಷಣನೇ ಒಂದು ಇಮಿಡಿಯೇಟ್ ಆಗಿ ನಮ್ಮ ಚಂದ್ರಪ್ರಭಾ ಅವರು ಮನೆಯವರಿಗೆಲ್ಲ ಒಂದು ಶಾಕ್ ಕೊಡ್ತಾರೆ.
ಎಸ್
ಯಾಕಪ್ಪ ಅದು ಅಂತಂದ್ರೆ ಮನೆ ಒಳಗಡೆ ಅವ್ರಿಗೆ ಒಂದು ವಾರದಿಂದ ತುಂಬಾ ಫ್ರಸ್ಟ್ರೇಷನ್ ಆಗ್ಬಿಟ್ಟಿದೆ. ಅದು ಯಾಕೆ ಅಂತಂದ್ರೆ ಈ ನಮ್ಮ ಡಾಗ್ ಸತೀಶ್ ಅವರು
ಎಸ್ ಸತೀಶ್ ಅವರ ಸ್ನಾನದ ಒಂದು ವೈಖರಿ ಇದೆಯಲ್ಲ, ಅದನ್ನ ನೋಡಿ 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 ಪಾಪ ಬೇಜಾರಾಗ್ಬಿಟ್ಟು ಇವರು ಕೂತ್ಕೊಂಡು ಕೂತ್ಕೊಂಡು ಸಾಕಾಗಿ ಬಾತ್ರೂಮಲ್ಲಿ ಫ್ರಸ್ಟ್ರೇಟ್ ಆಗಿ ಜಗಳ ಆಡಿದ್ದಾರೆ.
ನನ್ನ ಕೈಯಲ್ಲಿ ಆಗಲ್ಲ ಗುರು ಅಂತ ಡಿಸೈಡ್ ಮಾಡಿಕೊಂಡು ಎದ್ದೋಗಿ ನೀರನ್ನ ಕುಡಿಯೋಕೆ ಹೋಗ್ತಾರೆ. ನನಗೆ ಬಾಯಾರಿಕೆ ಆಗ್ತಾದೆ, ಇವ್ರಿಗೆ ಕಾಯಕ್ಕಾಗಲ್ಲ, ನಾಲ್ಕು ಅವರ್ ಆದ್ರೂ ಬಂದಿಲ್ಲ.
ಹೌದು.
ಅಂದ್ರೆ ನಾಲ್ಕು ಅವರ್ ಅಂತ ಅಲ್ಲಿ ಮೆನ್ಷನ್ ಮಾಡಿ ತೋರಿಸಿಲ್ಲ, ಬಟ್ ಅಂದ್ರೆ ಒಂದು ನಾಲ್ಕು ಜನ ಹೋದ್ರು ಸ್ನಾನಕ್ಕೆ, ಈ ಅಪ್ಪ ಇನ್ನೂ ಆಚೆ ಬರೋಕ್ಕಾಗಿಲ್ಲ ಅಂತ ಅಂದ್ಬಿಟ್ಟು ಹೋಗ್ತಾರೆ.
ಹ್ಮ್
ಆಗ ಹಸುರಪತಿ ಸತೀಶ್ ಅವರು, ಸಾರಿ ಇವರು ಕಾಕ್ರೋಜರ್ ಬರ್ತಾರೆ.
ಕಾಕ್ರೋಚ್ ಅವರು.
ಕಾಕ್ರೋಜರ್ ಬಂದು ಏನ್ ಮಾಡ್ತಾರೆ ಅಂತಂದ್ರೆ, ಏನಣ್ಣ ನೀನು ಹಿಂಗ್ ಬಂದ್ಬಿಟ್ಟಿದ್ಯಾ, ಮಣ ನಮ್ಗೆ ಶಿಕ್ಷೆ ಕೊಡ್ತಾರಣ್ಣ, ನೀವು ಹೋಗಿ ಅಣ್ಣ ಫಸ್ಟು ಅಂತಂದ್ರೆ, ಏ ನನ್ನ ಕೈಲಿ ಆಗಲ್ಲ ಗುರು, ಅವ್ರು ಏನ್ ಗುರು ಆ ರೇಂಜಿಗೆಲ್ಲ ಸ್ನಾನ ಮಾಡ್ಕೊಂಡು ಕೂತ್ಕೊಂತಾರೆ, ಎಷ್ಟು ದಿನ ಅಂತ ನಾನು ವೆಯ್ಟ್ ಮಾಡಲಿ, ಒಂದು ಎರಡು ದಿನ ಮೂರು ದಿನ ಸರಿ ಆದ್ರೆ ಓಕೆ, ಬಟ್ ಇವ್ರು ಚೇಂಜೇ ಆಯ್ತಲ್ಲ ಅಂತಂತಾರೆ.
ಹ್ಮ್ ಎಸ್ ಅಲ್ಲಿ ಸುಧೀರ್ ಅವ್ರಿಗೂ ಮತ್ತೆ ಈ ಕಡೆ ಚಂದ್ರಪ್ರಭಾ ಅವ್ರಿಗೂ ಮಾತಿಗೆ ಮಾತಿಗೆ ಬೆಳೆದು ಪಾಪ ಚಂದ್ರಪ್ರಭಾ ಅವರು ಕೈಯಲ್ಲಿ ನೀರು ಗ್ಲಾಸ್ ಹಿಡಿದಿರು, ತೆಗೆದು ಪಟ್ ಅಂತ ಕೆಳಗಡೆ ಹೊಡೆದೇ ಬಿಡ್ತಾರೆ.
ಫ್ರಸ್ಟ್ರೇಷನಲ್ಲಿ
ಸೊ ಇಲ್ಲಿ ಆ್ಯಕ್ಚುಲಿ ಚಂದ್ರಪ್ರಭಾ ಅವ್ರದ್ದು ಎರಡು ಕಡೆ ತಪ್ಪಿದೆ. ಒಂದು ವಾಯ್ಸ್ ರೈಸ್ ಮಾಡಿದ್ದು ಕರೆಕ್ಟಾಗಿತ್ತು ಯಾರ ಮೇಲೆ, ಈ ಕಡೆ ನಮ್ಮ ಸತೀಶ್ ಅವ್ರ ಮೇಲೆ, ಅಂದರೆ ಲೇಟಾಗಿ ಬರ್ತಾ ಇದ್ದಾರೆ ನನ್ನ ಕೈಲಿ ಆಗ್ತಾ ಇಲ್ಲ ಅಂತ ಫಸ್ಟ್ ಏಟ್ ಆಗಿದ್ದು ಓಕೆ, ವಾಯ್ಸ್ ರೈಸ್ ಮಾಡಿದ್ದು ಓಕೆ. ಬಟ್ ಸ್ಟಿಲ್ ಅವರು ಅಲ್ಲಿಂದ ಎದ್ದು ಬಂದಿದ್ದು ತಪ್ಪಾಯಿತು. ಯಾಕಂತಂದರೆ ಜೋಡಿ ಅಂತ ಕೊಟ್ಮೇಲೆ ಬಿಗ್ ಬಾಸ್ ಅವರು ಅದನ್ನ ಪಾಲಿಸಲೇಬೇಕು. ಇಲ್ಲ ಇವರು ನೀರು ಕುಡಿಲೇಬೇಕಿತ್ತಾ, ಸೊ ಯಾರಿಗಾರು ಹೇಳ್ಬಿಟ್ಟು ತರಿಸ್ಕೋಬೋದಿತ್ತು ಬಾಟಲಲ್ಲಿ. ಇಲ್ಲ ಅಂತಂದರೆ ಓಕೆ, ಏನೋ ಹೋಗಿ ಅಲ್ಲಿ ಕುಡಿದ್ರು ಅಂತಲೇ ಇಟ್ಕೊಳ್ಳೋಣ. ನಾವು ಹೋಗಿ ನೆಕ್ಸ್ಟ್ ಅದಾದ್ಮೇಲೆ ಮಾಡಿದ್ದೇನು ಇವರು ಪ್ರಾಪರ್ಟಿ ಡ್ಯಾಮೇಜ್ ಮಾಡಿದ್ದು, ಅದು ಆ್ಯಕ್ಚುಲಿ ಬಿಗ್ ಬಾಸಲ್ಲಿ ಮಾಡೋಂಗಿಲ್ಲ. ಸೊ ಈ ಇವತ್ತಿನ ದಿವಸ ಕಿಚ್ಚನ ಪಂಚಾಯತಿಲಿ ಮೇ ಬಿ ಈ ಒಂದು ರೀಸನ್ಗೆ ಚಂದ್ರಪ್ರಭಾ ಅವರು ಕ್ಲಾಸ್ ತಗೋ ಸಾರಿ ಚಂದ್ರಪ್ರಭಾ ಅವ್ರಿಗೆ ಸುದೀಪ್ ಸರ್ ಕ್ಲಾಸ್ ತೊಗೊಂಡೇ ತೊಗೊಳ್ತಾರೆ ಇಲ್ಲಿ.
ಮೇ ಬಿ ಕ್ಲಾಸ್ ಅಂದರೆ ನನ್ನ ಪ್ರಕಾರ ಅಷ್ಟೊಂದು ತೊಗೊಳಲ್ಲ, ಯಾಕಂದ್ರೆ ಅವ್ರದ್ದು ಕೂಡ ನೋಡ್ತಾರೆ, ಯಾರಿಗೂ ವೆಯ್ಟ್ ಮಾಡ್ತಾರೆ ಎರಡೆರಡು ಅವರು ಅಂದರೆ ಇದೇ.
ಹ್ಞೂ ಹೌದು. ಅಲ್ಲ, ಈ ವ್ಯಕ್ತಿನೇ ಫಸ್ಟು ಒಂದು ವಾರದಲ್ಲಿ ಫುಲ್ ಕಾಮಿಡಿ ಮಾಡಿಕೊಂಡು ನಗಾಡ್ಕೊಂಡು ಎಲ್ಲ ಇದ್ರಲ್ಲ, ಸೊ ಮೇ ಬಿ ಈಗ ಯಾಕೆ ಅಷ್ಟೊಂದು ಫ್ರಸ್ಟ್ರೇಟ್ ಆಗ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ ಇಲ್ಲಿ.
ಸೊ ಎಸ್, ಇದಾದ್ಮೇಲೆ ನೆಕ್ಸ್ಟ್ ಧನುಷ್ ಅವರು ಕೂಡ ಸೆಂಟ್ರಲ್ ಇನ್ವಾಲ್ವ್ ಆಗ್ತಾರೆ ಸತೀಶ್ ಅವ್ರ ಜೊತೆ ಜಗಳ ಆಡೋದಕ್ಕೆ.
ಹ್ಞೂ ಹೌದು.
ಸೊ ಸತೀಶ್ ಅವರು ಆಕ್ಚುಲಿ ಸ್ವಲ್ಪ ಕಾಮ್ ಆಗಿರ್ತಾರೆ, ಬಟ್ ಧನುಷ್ ಅಂತ ಬಂದಾಗ ಸ್ವಲ್ಪ ರಗಡ್ ಆಗ್ತಾರೆ. ಯಾಕೆಂದ್ರೆ
ಆ್ಯಕ್ಚುಲಿ ಇಲ್ಲಿ ನಾನೊಂದು ಅಬ್ಸರ್ವ್ ಮಾಡಬೇಕಾಗಿರೋದು ಏನಂತಂದರೆ, ಅಶ್ವಿನಿ ಗೌಡ ಅವರು ಈಗ ಎರಡು ದಿವಸ ಹಿಂದೆ ಎರಡು ದಿವಸ ಹಿಂದೆ ಎಪಿಸೋಡಲ್ಲಿ ಗಿಲ್ಲಿ ನಟ ಅವ್ರಿಗೆ ಒಂದು ಬನಿಯನ್ ಹಾಕೊಂಡ್ ಬರ್ತಾರೆ. ಸೊ ಈ ಥರ ಬನಿಯನ್ ಹಾಕೊಂಡ್ ಬಂದರೆ ಹುಡುಗಿರು ನೋಡೋಕ್ಕಾಗಲ್ಲ ನಿಮ್ಮ ಬಾಡಿನ ಹಂಗೆ ಹಂಗೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರು. ಬಟ್ ಇಲ್ಲಿ ಧನುಷ್ ಅವರು ಹಾಲಲ್ಲೋ ಹಂಗೆ ಬಂದು ಬೇರೆ ಬಾಡಿಲಿ ಬಂದಿದ್ದಾರೆ. ಸೊ ಇವಾಗ ಏನು ಹೇಳ್ತಾ ಇಲ್ವಲ್ಲ ಅಶ್ವಿನಿ ಗೌಡ ಅವರು ಅಂತ ನನ್ನ ಒಂದು ಕ್ವಶನ್ ಮಾರ್ಕ್ ಇಲ್ಲಿ.
ಸೊ ಇದಾದ್ಮೇಲೆ ನೆಕ್ಸ್ಟು ಡಾಗ್ ಸತೀಶ್ ಅವರು ಮತ್ತು ಧನುಷ್ ಅವ್ರಿಗೆ ಒಂದು ಜಗಳ ಆಗುತ್ತೆ.
ಹೌದು.
ಸೊ ಜಗಳ ಆದಮೇಲೆ ಒಂದಷ್ಟು ಮಾತಿನ ಚಕಮಕಿ ನಡೆಯುತ್ತೆ. ಏನು ಹೊಡಿಯಕ್ಕೆ ಬರ್ತಾ ಇದೆಯಾ ಅಂತ ಧನುಷ್ ಅವ್ರು ಕೇಳಕ್ಕೆ ಹೋಗ್ತಾರೆ. ಆ್ಯಂಡ್ ಅವ್ರು ಹೊಡಿಯಕ್ಕೆ ಬಂದಿಲ್ಲ, ಮುಂದೆ ಬರ್ತಾರೆ.
ಹ್ಞೂ
ಆ್ಯಕ್ಚುಲಿ ಟ್ರಿಗ್ ಕೋಪ ಬಂದಾಗ ಯಾರಿಗೂ ಬಂದೇ ಬರುತ್ತೆ.
ಹೌದು. ಯಾಕಂತಂದರೆ ಫಸ್ಟೇ ಇವ್ರಿಗೆ ಆಗಿ ಬಂದಿರಲ್ಲ, ಮೊದಲೇ ಎಪಿಸೋಡ್ ಮೊದಲೇ ಎಪಿಸೋಡಲ್ಲಿ ಡೇ ಒನ್ನಿಂದ ಹೇಳ್ಕೊಂಬರ್ತಾರೆ ನನಗೆ ಒಂದು ಬುರ್ಕಂಡ್ರೆ ಆಗಲ್ಲ ಅಂತ. ಸೊ ಅದು ಯಾರೂ ಅಲ್ಲ, ಸೊ ಇಲ್ಲಿ ನಮ್ಮ ಧನುಷ್ ಗೌಡ ಅವ್ರಿಗೆ ಮತ್ತು ಈ ಕಡೆ ಸತೀಶ್ ಅವ್ರಿಗೆ ಕೆಡ ಬಂಪ್ಸ್ ಅಂತ ಹೇಳ್ಬೇಕು, ಸತೀಶ್ ಕೆಡ ಬಂಪ್ಸ್ ಅಂತ ಹೇಳಬೇಕಿತ್ತಂತೆ.
ಧನುಷ್ ಅವರು ಅಂದರೆ ಅವ್ರಿಗೆ ಯಾಕೆ ಅಂದರೆ ಕೆಡಬಿಕ್ ಸತೀಶ್ ಅಂತ, ಕೆಡಬಾಂಬ್ ಸತೀಶ್ ಅಂತ.
ಇವರು ಡಾಗ್ ಸತೀಶ್ ಅಂತ ಏಳು ಸೂರು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆ್ಯಕ್ಚುಲಿ ಕೆಡ ಬಂಪ್ಸ್ ಅಂತ ಯಾರಿಗೂ ಹೇಳಕ್ಕೆ ಬರಲ್ಲ. ಸೊ ಇವನ್ ನಾವೇ ನೋಡಿದ್ವಿ ಡಾಗ್ ಸತೀಶ್ ಅವರು ಅಂತ ಹೇಳ್ತಾ ಇದ್ದೀವಿ. ಅವರು ಅದೇ ರೀತಿ ಹೇಳಿರ್ತಾರೆ ಅಂತ ಅನ್ಕೊಂಡಿರ್ತೀವಿ, ಬಟ್ ಹೇಳೋ ವೇ ಸರಿ ಇರಲಿ ಸರಿ ಇರಲಿಲ್ವೇನೋ ಧನುಷ್ ಅವರು, ಹಂಗಾಗಿ ಅವರಿಬ್ಬರ ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇತ್ತು ಅಂತ ಅನ್ಕೊಂತೀವಿ.
ಎಸ್, ಸೊ ಈ ಗ್ಯಾಪಲ್ಲಿ ಏನಾಗುತ್ತೆ ಅಂತಂದರೆ ಕಿಚನಲ್ಲಿ ಅಶ್ವಿನಿ ಅವರು ಮತ್ತು ಇವರು ವೆಯ್ಟ್ ಲೈಕ್ ವೆಯ್ಟ್ ಮಾಡ್ತಾ ಇರ್ತಾರೆ. ಯಾಕಂದರೆ ಅವಾಗ ಗ್ಲಾಸ್ ಏನು ಹೊಡೆದೋಗಿರುತ್ತೋ ಅವರು ಲೈಕ್ ಅಂದರೆ ಮಾಮೂಲಿ ಸೇವಕರು ಏನು ಇರ್ತಾರೋ ಅವ್ರು ಬಂದು ಕ್ಲೀನ್ ಮಾಡಬೇಕಾಗಿರುತ್ತೆ.
ಹ್ಞೂ
ಯಾರು ಕೂಡ ಬಂದಿರಲ್ಲ, ಅದಕ್ಕೋಸ್ಕರ ಇವರು ಕಿಚನಲ್ಲಿ ಅಡುಗೆನೇ ಮಾಡಲ್ಲ ಅಂತ ಕುತ್ಕೊಂಡಿರ್ತಾರೆ.
ಹೌದು. ಹ್ಞೂ
ಆ ಟೈಮಲ್ಲಿ ಧ್ರುವಂತವರು ಕೂಡ ಬರ್ತಾರೆ, ನಾನೇ ಮಾಡ್ಕೊತೀನಪ್ಪ ಯಾಕೆ ಬೇಕು ಅನ್ನೋ ಥರನೂ ಬರ್ತಾರೆ.
ಹ್ಞೂ
ಆದಷ್ಟು ಸಿನಾರಿಯೋಗಳು ತುಂಬಾ ನಡೆಯುತ್ತೆ ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ. ಬಟ್ ಇದಾದ್ಮೇಲೆ ನೆಕ್ಸ್ಟ್ ಏನಾಗುತ್ತೆ ಅಂತಂದ್ರೆ ಈ ಈ ಒಂದು ವಿಚಾರನ ಟೀಮ್ ಮೀಟಿಂಗ್ ಮಾಡೋದಕ್ಕೋಸ್ಕರ ಅಶ್ವಿನಿ ಅವರು ಎಲ್ಲಾರನ್ನು ಗುಡ್ಡೆ ಹಾಕೊಂಡು ಟೀಮ್ ಮೀಟಿಂಗ್ ಮಾಡ್ತಾ ಇರ್ತಾರೆ.
ಹೌದು,
ಸೊ ಈ ಮೀಟಿಂಗ್ ಮಾಡ್ತಾ ಇರೋ ಟೈಮಲ್ಲಿ ಏನಾಗುತ್ತೆ ಅಂತಂದ್ರೆ ಲೈಕ್ ಸೆಂಟ್ರಲ್ಲಿ ಕಾಕ್ರೋಚರ್ ಬರ್ತಾರೆ.
ಕಾಕ್ರೋಚ್ ಅವ್ರು ಬರ್ತಾರೆ.
ಕಾಕ್ರೋಚರ್ ಬಂದಾಗ ಅವ್ರು ಹೇಳ್ತಾರೆ, ಇಲ್ಲೆಲ್ಲ ಬರಬೇಡಪ್ಪ, ನಾವೇನೋ ಟೀಮ್ ಮೀಟಿಂಗ್ ಮಾಡ್ತಾ ಇರ್ತೀವಿ, ನೀವು ಹಸುರಾಧಿಪತಿಗೆ ಅವಶ್ಯಕ ಇದು ಬರಂಗಿಲ್ಲ ಅಂತ ಹೇಳ್ಬಿಟ್ಟು ಕಳಿಸ್ಬಿಡ್ತಾರೆ.
ಎಸ್, ಆ್ಯಂಡ್ ಇನ್ನೊಂದು ಕಡೆ ಇಲ್ಲಿ ಇನ್ನೊಂದು ಅಬ್ಸರ್ವ್ ಮಾಡಬೇಕಾಗಿರೋದು ಅಂತಂದರೆ, ಬಾತ್ರೂಮಲ್ಲಿ ಕೂತ್ಕೊಂಡು ಯಾರೋ ನಮ್ಮ ಸತೀಶ್ ಅವರು ಚಂದ್ರಪ್ರಭು ಅವರು ಇಬ್ಬರು ಡಿಸ್ಕಸ್ ಮಾಡ್ತಾ ಇರ್ತಾರೆ.
ಈ
ಆ ಟೈಮಲ್ಲಿ ಗಿಲ್ಲಿ ನಟ ಅವ್ರು ಬಂದು ಅವ್ರ ಮೇಲೂ ಕೂಡ ಇಲ್ಲಿ ಜಗಳ ಆಗುತ್ತೆ.
ಹೌದು, ಆ್ಯಕ್ಚುಲಿ ಗಿಲ್ಲಿ ನಟ ಅವರು ಕೂಡ ಸ್ವಲ್ಪ ಯಾಕೋ ಜಾಸ್ತಿ ಮಾಡಿದ್ರು ಏನೋ ಅಂತ ಅನ್ಸುತ್ತೆ ಇಲ್ಲಿ.
ಗಿಲ್ಲಿ ನಟ ಅವ್ರಿಗೂ ಲೈಟಾಗಿ ಜಗಳ ಆಗುತ್ತೆ. ಹೌದು, ಬೇಡವಾಗಿತ್ತೇನೋ ಮುಕ್ಕುರ್ಸೋದು.
ಅಂದ್ರೆ ಬೇಡವಾಗಿತ್ತು, ಅವ್ರು ಮೂಗ್ ತೋರ್ಸೋದು ಬೇಡವಾಗಿತ್ತು, ಸುಮ್ಮನೆ ಆಗೋಗಿದ್ರೆ ಆಗೋಗಿರೋದು. ಯಾಕಂದ್ರೆ ಇವು ಎಲ್ಲಾರು ಹೇಳಿದ್ಮೇಲೂ ಕೂಡ ಮತ್ತೆ ಇವರು ಕೋಪ ಮಾಡ್ಕೊಂಡು ಮಾತಾಡ್ತಾರೆ.
ಹೌದು, ಹ್ಞೂ
ಸತೀಶ್ ಅವರು ಕೂಡ ತುಂಬಾ ಕೋಪ ಮಾಡ್ಕೊಂತಾರೆ, ನೀನ್ ಯಾರು ಕರೆದಿದ್ದು ಇಲ್ಲಿ ಹೋಗು ಅಂತ ಹೇಳಿ ಕಳಿಸ್ತಾರೆ.
ಹೌದು,
ಇದಾದ್ಮೇಲೆ ನೆಕ್ಸ್ಟ್ ಅಂದ್ರೆ ಆ ಟೈಮಲ್ಲಿ ಕಾವ್ಯ ಅವ್ರು ಹೇಳ್ಕೊಂಡು ಹೋಗ್ಬಿಡ್ತಾರೆ. ಈ ಗ್ಯಾಪಲ್ಲಿ ಸತೀಶ್ ಅವ್ರು ಚಂದ್ರಪ್ರಭಾ ಅವ್ರಿಗೆ ಏನಂತ ಹೇಳ್ತಾರೆ ಅಂದ್ರೆ, ನಮ್ಮಿಬ್ಬರದ್ದು ಬಾಂಡಿಂಗ್ ಚೆನ್ನಾಗಿದೆ, ನಮ್ಮನ್ನ ಬ್ರೇಕಪ್ ಮಾಡ ಬ್ರೇಕ್ ಮಾಡೋದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾರೆ.
ಹಾಂ, ಬೇರೆಯವ್ರ ಮುಂದೆ ಜಗಳ ಆಡಿದ್ರೆ ನಮ್ಮ ಒಂದು ಒಂದು ಇದು ಹೋಗುತ್ತೆ ಅಂತ ಹೇಳಿ.
ಜಗಳ ಆದಾಗ ನಮಗೆ ಹೌದು ಬಿಟ್ಕೊಡ್ತಾರೆ, ಬಿಟ್ಕೊಟ್ಟಂಗೆ ಆಗುತ್ತೆ, ನಿನ್ಗೆ ಅವಾಗ ಯುಟಿಲೈಸ್ ಮಾಡ್ಕೊಂತಾರೆ, ನಿಂಗೆ ಅದು ಅರ್ಥ ಆಗ್ತಲ್ಲ ಅಂತ ಹೇಳ್ತಾರೆ. ಸರಿ ಅಣ್ಣ ಆಯ್ತು, ಇನ್ಮೇಲೆ ಏನು ಆಗದೆ ಹಂಗೆ ಅಂದ್ರೆ ಒಂದು ಸ್ವಲ್ಪ ಕಾಂಪ್ರಮೈಸ್ ಆಗ್ತಾರೆ.
ಎಸ್
ಇದಾದ್ಮೇಲೆ ಸತೀಶ್ ಅವರು ಮತ್ತೆ ಒಪ್ಕೊಂತಾರೆ, ಅವರೇನೆ ಓಕೆ ಕ್ಲೀನ್ ಮಾಡೋಣ ಬಾ ಅಂತ ಅಂದ್ಬಿಟ್ಟು ಆ ಗ್ಯಾಪಲ್ಲಿ ಅದೇ ಇವರೇ ಬರ್ತಾರೆ, ಅಸುರಾಧಿಪತಿಗಳು ಬಂದ್ಬಿಟ್ಟು ಸೆಂಟ್ರಲ್ ಮಾತಾಡ್ತಾರೆ.
ಎಸ್ ಇದಾದ ನೆಕ್ಸ್ಟ್ ಬಿಗ್ ಬಾಸ್ ಅವರು ಇನ್ನು ಈ ವಾರದ ಎರಡನೇ ಟಾಸ್ಕ್ ಕೊಡ್ತಾರೆ. ಅಂದರೆ ಫೈನಲ್ ಕಂಟೆಂಡರ್ಗೆ ಆಗೋದಕ್ಕೆ ಎರಡನೇ ಟಾಸ್ಕ್ ಕೊಡ್ತಾರೆ. ಈ ಟಾಸ್ಕ್ ಏನಂತಂದ್ರೆ ಮೂರು ಪೋಲ್ ಇರುತ್ತೆ.
ಹೌದು,
ಸೊ ಒಂದಷ್ಟು ಬಾಕ್ಸ್ಗಳು ಇಟ್ಟಿರ್ತಾರೆ, ಐದು ಬಾಕ್ಸ್ ಆರು ಬಾಕ್ಸ್ ಇಟ್ಟಿರ್ತಾರೆ. ಆ ಬಾಕ್ಸ್ ಮುಖಾಂತರ ಒಂದು ಮೇಲೆ ಹೆಗ್ ಅಂದರೆ ಬೆಂಡಲ್ಲಿ ಮಾಡಿರೋ ಮೊಟ್ಟೆನ ತಗೊಬಂದು ಅಂದರೆ ವಿತೌಟ್ ಟಚ್ ಮಾಡ್ದಂಗೆ ಬಾಕ್ಸಲ್ಲೇ ಹಿಂಗೆ ಎತ್ಕೊಂಬಂದು ಆ ಒಂದು ಪೋಲ್ ಏನಿರುತ್ತೆ ಆ ಪೋಲ್ ಮೇಲೆ ಹಾಕ್ಬೇಕಾಗಿರುತ್ತೆ.
ಮೊಟ್ಟೆ
ಇದು ಟಾಸ್ಕು.
ಇಲ್ಲಿ ಎಡವಟ್ ಮಾಡಿದ್ಯಾರಪ್ಪ ಅಂದ್ರೆ ನಮ್ಮ ಸುಧೀರ್ ಅವರು,
ಆ್ಯಕ್ಚುಲಿ ಕ ಇದು ಹೌದು, ತ ಇದನ್ನ ಗೇಮ್ನ ಏನು ಅಂತ ಮೊದಲೇ ನೀಟಾಗಿ ಓದ್ಕೋಬೇಕಿತ್ತು. ಅದು ಇದು ಆಲ್ರೆಡಿ ಎರಡನೇ ಸತಿ ಅವ್ರು ಮಿಸ್ಟೇಕ್ ಮಾಡ್ತಾ ಇರೋದು. So may be Bigg Boss ಅವರು ಅಲ್ಲಿ ಮೂರನೇ ಸತಿ ಮಾಡೋದು ಏನು ಮಾಡ್ತಾರೋ ಗೊತ್ತಿಲ್ಲ. ಇಲ್ಲಿ ಆ್ಯಕ್ಚುಲಿ ಫಸ್ಟ್ ಗೇಮ್ನ ಸ್ಟಾರ್ಟ್ ಮಾಡ್ತಾರೆ ಯಾರು, ಒಂಟಿತನದಿಂದ ಗೇಮ್ನ ಸ್ಟಾರ್ಟ್ ಮಾಡ್ತಾರೆ. ಇಲ್ಲಿ ಒಂಟಿತನದಿಂದ ಯಾರು ಬರ್ತಾರೆ ಅಂತಂದರೆ ಅಶ್ವಿನಿ ಗೌಡ ಅವ್ರು ಬರ್ತಾರೆ, ಧ್ರುವಂತ್ ಅವ್ರು ಬರ್ತಾರೆ, ಆ್ಯಂಡ್ ಧನುಷ್ ಅವ್ರು ಬರ್ತಾರೆ ಇಲ್ಲಿ.
ಧನುಷ್ ಅವರು. ಸೊ ಇಲ್ಲಿ ಏನಾಗುತ್ತೆ, ಬಾಕ್ಸ್ ಅಲ್ಲೇ ಇಟ್ಕೊಂತಾರೆ, ಬಾಕ್ಸ್ ಎತ್ಕೊಂಡು ಹೋಗ್ಬಿಟ್ಟು ಅದು ಆಕ್ಚುಲಿ ಗೇಮ್ ರೂಲ್ಸ್ ಇರೋದು, ಬಾಕ್ಸ್ ಇಂದ ಮೊಟ್ಟೆನ ತಗೊಂಡೋಗಿ ಬೆಂಡ್ ಮಾಡಿ ಆ ಒಳಗಡೆ ಒಂದು ಏನ್ ಮೇಲೆ ಇಟ್ಟಿರ್ತಾರೋ ನೆಕ್ಸ್ಟ್ ಒಳಗಡೆ ಕುಂಡಿಸ್ಬೇಕು ಅಂತ ಇರುತ್ತೆ.
ಹೌದು,
ಬಟ್ ಇವ್ರು ಏನ್ ಮಾಡ್ತಾರೆ ಅಂತಂದ್ರೆ ಫಸ್ಟ್ನೇ ಗೇಮು ತಗೊಂಡೋಗ್ಬಿಟ್ಟು ಬಾಕ್ಸ್ನ ಎತ್ಕೊಂಡೋಗಿ ಆ ಒಂದು ಕೋಲ್ನ ಅವಶ್ಯ ಕೋಲ್ನ ತಗೊಂಡು ಸ್ಟಿಕ್
ಅಲ್ಲ ಕೋಲ್ ನನಗೆ ಇಲ್ಲಿ ಡೌಟು ಇನ್ನೊಂದೇನಂತಂದರೆ ಕೋಲ್ ಏನಕ್ಕೆ ಬಿಗ್ ಬಾಸ್ ಅವರಲ್ಲಿ ಮಡಗಿದ್ರು ಅಂದ್ರೆ ನನಗೆ ಡೌಟು. ಏನಕ್ಕೂ ಯೂಸ್ ಇಲ್ಲ ಕೋಲ್, ಆ ಕೋಲ್ ಯಾಕೆ ಮಡಗಿದ್ರು ಅಂತ ಗೊತ್ತಾಗ್ತಾ ಇಲ್ಲ.
ಮೇ ಬಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡೋಕ್ಕೆ, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡೋದಕ್ಕೆ ಇಟ್ಟಿದ್ದಾರೆ.
ಹಾಂ, ಏನಕ್ಕೆ ಇಡಬೇಕು first of all Bigg Boss ಅವರಲ್ಲಿ ಕೋಲ್ ಏನಕ್ಕೆ ಇಡಬೇಕಿತ್ತು? ಅದು ಬಿಗ್ ಬಾಸ್ ಅವ್ರು ತಪ್ಪಿದೆ ಇಲ್ಲಿ, ಅದನ್ನ ಇಡಬಾರ್ದಿತ್ತಲ್ವಾ? ಸೊ ಇದು ಮೇ ನನ್ನ ಪ್ರಕಾರ ಏನಂತಂದರೆ
ಮೇ ಬಿ ಅದು ಯಾಕೆ ಇಟ್ಟಿದ್ದಾರೆ ಅಂತಂದ್ರೆ ಆ ಒಂದು ಮೊಟ್ಟೆ ಇರುತ್ತಲ್ಲ, ಮೊಟ್ಟೆನ ಇಳ್ ಎತ್ಕೊಳ್ಳೋದಕ್ಕೋಸ್ಕರ ಇಟ್ಟಿದ್ದಾರೆ.
ಹಾಂ ಅದು ಎತ್ಕೊಳ್ಳೋದಕ್ಕೆ ಇರ್ಬೋದು. ಹೌದು
ಎಸ್, ಇಲ್ಲಿ ಮಿಸ್ಟೇಕ್ ಮಾಡಿದ್ದಾರೆ. ಅಂಡ್ ಆದ್ಮೇಲೆ ಬಿಗ್ ಬಾಸ್ ಅವರು ಸೆಂಟ್ರಲ್ಲಿ ಇಂಟರ್ವ್ಯೂನ್ ಹಾಕ್ತಾರೆ. ಬಿಗ್ ನಿಮಗೆ ಅಂದ್ರೆ ಕಾಕ್ರೋಚ್ ಅವ್ರು ಕೇಳ್ತಾರೆ, ನೀವು ಏನು ನಿಮ್ಮ ಉದ್ದೇಶ ಆಗ್ತದೆ, ಗೇಮ್ ರೂಲ್ಸ್ ಎಲ್ಲ ಓದಿದ್ದೀರಾ ಅಂತ ಕೇಳ್ತಾರೆ. ಯಾಕೆ ಯಾಕೆ ಬಿಗ್ ಬಾಸ್ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ನೀವು ಆ ಥರ ಯೂಸ್ ಮಾಡಂಗಿಲ್ಲ ಅಂತಂದಾಗ, ಸಾರಿ ಬಿಗ್ ಬಾಸ್ ಇನ್ನೊಂದ್ಸತಿ ಹೊಸ ಗೇಮ್ ಮಾಡಿಸ್ಬೋದಾ ಅಂತ ಕೇಳ್ತಾರೆ, ನಿಮ್ಮ ಇಷ್ಟ ಅಂತಲೂ ಅಲ್ಲಿ ಹೇಳ್ಬಿಡ್ತಾರೆ.
ಹೌದು
ಸೊ ಅಲ್ಲಿ ಅವ್ರ ಟೈಮಿಂಗ್ಸ್ ಹೆಚ್ಚು ಕಮ್ಮಿ ಆ ಕೌಂಟಿಂಗ್ ಸ್ಟಾರ್ಟ್ ಆಗಿಬಿಡುತ್ತೆ.
ಹೌದು
ಮತ್ತೆ ರೀ ಗೇಮ್ ಸ್ಟಾರ್ಟ್ ಮಾಡ್ತಾರೆ, ಮತ್ತೆ ಹೆಂಗೋ ಕಷ್ಟಪಟ್ಟು ಹಾಕ್ತಾರೆ.
ಹೌದು.
ನೆಕ್ಸ್ಟ್ ಬರ್ತಾರೆ ಗೊತ್ತಾ ಗಿಲ್ಲಿ ಮತ್ತೆ
ಇಲ್ಲ ಆ್ಯಕ್ಚುಲಿ ಇನ್ನೊಂದು ಏನಂತಂದರೆ ಇಲ್ಲಿ ಮನವೊಲಿಸ್ಬೇಕಾಗಿರುತ್ತೆ ಗೇಮ್ ಮುಂಚೆನೇ. ಸೊ ಅಂದರೆ ದೊಡ್ಡ ಈ ಕಡೆ ಒಂಟಿ ತಂಡದಿಂದ ಮತ್ತು ಈ ಕಡೆ ಜಂಟಿ ತಂಡದಿಂದ. ಸೊ ಇಲ್ಲಿ ಮೊಟ್ಟೆಗಳು ಕೂಡ ಮೊಕ್ಕ ಮೊಟ್ಟೆ ಎಗ್ ಸೈಜು ಕೂಡ ದಪ್ಪ ಸಣ್ಣ ಇರುತ್ತೆ. ಸೊ ಯಾರಿಗೆ ಮನವೊಲಿಸ್ತಾರೋ ಅವ್ರಿಗೆ ದೊಡ್ಡದು ಸ ಮತ್ತು ದಪ್ಪದು ಸಿಗುತ್ತೆ ಅಂತ ಇಲ್ಲಿ ಇರುತ್ತೆ. ಇಲ್ಲಿ ಆ್ಯಕ್ಚುಲಿ ಜಂಟಿ ತಂಡದಿಂದ ಬಂದು ಮನವೊಲಿಸ್ತಾರೆ ಯಾರನ್ನ, ಕಾಕ್ರೋಚ್ ಅವ್ರನ್ನ.
ಕಾಕ್ರೋಚ್ ಅವ್ರನ್ನ.
ಹಂಗಾಗಿ ಅವರು ಸಣ್ಣದು ಒಂದು ಎಗ್ನ ತೊಗೊಂತಾರೆ. ಈ ಕಡೆ ಜ ಒಂಟಿ ತಂಡದವ್ರು ಏನು ಬಂದು ಇಲ್ಲಿ ಮನವೊಲಿಸಲ್ಲ, ಹಂಗಾಗಿ ಅವರು ದಪ್ಪದು ಅಂದರೆ ಬಿಗ್ ಎಗ್ ಸಿಗುತ್ತೆ. ಇಲ್ಲಿ ಆ್ಯಕ್ಚುಲಿ ಮೂರು ಜನ ಅಂದರೆ ಫಸ್ಟ್ ಒಂದು ತಪ್ಪು ಮಾಡ್ತಾರೆ, ಏನು ಒಂದು ಕೋಲಲ್ಲಿ ತಳ್ಬಿಟ್ಟು ತಪ್ಪು ಮಾಡಿರ್ತಾರೆ. ಅದಾದ್ಮೇಲೆ ನೆಕ್ಸ್ಟು ಮೂರು ಒಂದು ಮೊಟ್ಟೆನ ನೀಟಾಗಿ ಇಡ್ತಾರೆ ಇಲ್ಲಿ.
ಇಲ್ಲ, ಕಂಪ್ಲೀಟ್ ಆಗುತ್ತೆ ಗೇಮು, ಟೈಮಿಂಗ್ಸ್ನ ಇನ್ನೂ ಹೇಳಿರಲ್ಲ.
ಹೌದು,
ನೆಕ್ಸ್ಟ್ ಇದಾದ್ಮೇಲೆ ಲೈಕ್ ಚಂದ್ರಪ್ರಭಾ ಅವ್ರು ಬರ್ತಾರೆ ಜಂಟಿ ತಂಡದಿಂದ, ಧನು ಲೈಕ್ ನಮ್ಮ ಇವರು ಗಿಲ್ಲಿನಟ ಅವ್ರು ಬರ್ತಾರೆ, ಆ್ಯಂಡ್ ಅದಾದ್ಮೇಲೆ ಮಾಲು ಅವ್ರು ಬರ್ತಾರೆ.
ಮಾಲವರು
ಸೊ ಮೂರು ಜನ ಸೇರ್ಕೊಂಡು ಗೇಮ್ನ ಸ್ಟಾರ್ಟ್ ಮಾಡ್ತಾರೆ. ಆ್ಯಕ್ಚುಲಿ ಸಾಕಾದಾಗ ಆಡ್ತಾರೆ ಗೇಮ್ನ ಮಾತ್ರ ಕಂಪ್ಲೀಟ್.
ಚೆನ್ನಾಗಿ ಆಡ್ತಾರೆ. ಗಿಲ್ಲಿ ನಟ ಅಂತೂ ಎಂಜಾಯ್ ಮಾಡ್ಕೊಂಡು ಗೇಮ್ ಆಡ್ತಾ ಇರ್ತಾರೆ, ಸಖತ್ ಅಂತ ಹೇಳ್ಬೋದು.
ಹೌದು, ಅಲ್ಲಿ ಕಾವ್ಯ ಅವ್ರು ಬೈತಾ ಇರ್ತಾರೆ, ಇಲ್ಲೂ ಕಾಮಿಡಿ ಮಾಡಬೇಡ ನೀನು, ಸೀರಿಯಸ್ ಆಗಿ ಆಡು ಸೀರಿಯಸ್ ಆಗಿ ಆಡು ಅಂತೆಲ್ಲ ಹೇಳ್ತಾ ಇರ್ತಾರೆ. ಎಸ್, ಮಜಾ ಆಯ್ತು ನಂಗೆ ಆ್ಯಕ್ಚುಲಿ ನೋಡಿ ತುಂಬ ಖುಷಿ ಅನ್ನಿಸ್ತು. ಯಾಕಂದ್ರೆ ಗೇಮು ಕಂಪ್ಲೀಟ್ ಆಗಿ ಬೇಗ ಕೂಡ ಟೈಮಿಂಗ್ಸಲ್ಲಿ ಅಂದರೆ ಮೂರನೇ ಮೊಟ್ಟೆ ಇಡ್ಬೇಕಾದ್ರೆ ಒಂದು ಸ್ವಲ್ಪ ಎಡವುತ್ತಾರೆ, ಒಂದ್ಸತಿ ಬೀಳ್ತಾರೆ, ಬಟ್ ಫಸ್ಟು ಸೆಕೆಂಡು ಕಂಪ್ಲೀಟಾಗಿ ಮೊದಲನೇ ಸತಿನೇ ಹಾಕ್ಬಿಡ್ತಾರೆ.
ಹೌದು, ಒಂದ್ಸತಿ ಬೀಳಿಸ್ತಾರೆ.
ಅದಾದಮೇಲೆ ಗೇಮ್ನ ಕಂಪ್ಲೀಟ್ ಮಾಡಿ ಗ್ಯಾಪಲ್ಲಿ ಧನುಷ್ ಅವ್ರದ್ದು ಒಂದು ಸ್ವಲ್ಪ ಯಾಕೋ ಜಾಸ್ತಿ ಆಯಿತು ಅಂತ ಅನ್ನಿಸ್ತು.
ಇಲ್ಲಿ ಗಿಲ್ಲಿ ನಟ ಅವರು ಆ್ಯಕ್ಚುಲಿ ಅಂದರೆ ನಾರ್ಮಲ್ ಆಗಿ ಕಾಮಿಡಿ ಮಾಡ್ಕೊಂಡಿದ್ದಾರೆ.
ಯಾಕೆ ಅಂತ ಹೇಳ್ತೇನೆ
ಸೊ ಇಲ್ಲಿ ಧನುಷ್ ಗೌಡ ಅವ್ರು ಏನು ಮಾಡ್ತಾರೆ, ನನ್ನ ಹತ್ರ ನೀನು ಕಾಮಿಡಿ ಮಾಡಕ್ಕೆ ಬರ್ಬೇಡ ಅಂದರೆ ಅಂದರೆ ಟೀಸ್ ಮಾಡಬೇಡ ನನ್ನ ಅನ್ನೋ ಥರ ಒಂದು ಅರ್ಥದಲ್ಲಿ ಹೇಳ್ತಾರೆ.
ಅಲ್ಲ ಗುರು, ಇವರಿಗೆ ಅರ್ಥ ಆಗ್ತಲ್ಲ, ಬರೀ ನಿಮ್ಮ ಪಾಡಿಗೆ ನೀವು ಇದ್ಬಿಟ್ಟು ಗೆಲ್ಲೋದಕ್ಕೆ ಆಗಲ್ಲ.
ಹಾಂ, ಇನ್ವಾಲ್ವ್ಮೆಂಟ್ ಇರಬೇಕು.
ಬಿಗ್ ಬಾಸ್ ಹಂಗಲ್ಲ, ಬಿಗ್ ಬಾಸ್ ಎಲ್ಲರ ಮೇಲೂ ನೀವು ಇನ್ವಾಲ್ವ್ಮೆಂಟ್ ತೋರಿಸ್ಬೇಕು. ಜೊತೆಗೆ ಏನಪ್ಪ ಅಂದರೆ ಧನುಷ್ ಅವ್ರು ಯಾಕಂದ್ರೆ ನನಗೆ ಎಂಟರ್ಟೈನ್ಮೆಂಟ್ ಫ್ಯಾಕ್ಟರ್ ಕಾಣಿಸ್ತಾ ಇಲ್ಲ. Okay, task wise I say ten out of ten performance.
ಇಲ್ಲ ಇಲ್ಲ
And ಇನ್ನೊಂದೇನಪ್ಪ ಅಂದರೆ ಆ್ಯಟಿಟ್ಯೂಡ್ ಬಂತು ಅಂತಂದರೆ ನನಗೆ ಓಕೆ ಚೆನ್ನಾಗಿದೆ, ಏಯ್ಟ್ ಆಫ್ ಟೆನ್ ಪರ್ಫಾರ್ಮ್ ಕೊಡ್ತೀನಿ. ಬಟ್ ನೀವು ಎಂಟರ್ಟೈನ್ಮೆಂಟಲ್ಲಿ ನೀವು ಆ್ಯಕ್ಟ್ರ್ ವಿಭಾ ವಿಭಾಗದಿಂದ ಬಂದಿರೋದು ಗುರು, ನೀವು ಆ್ಯಕ್ಚುಲಿ ಸ್ವಲ್ಪ ಸ್ವಲ್ಪ ತಲೆಯಲ್ಲಿ ಇರಬೇಕು.
ಹ್ಞೂ
ನಾನು ಆ್ಯಕ್ಟ್ರ್ ಬರೀ ಬಾಡಿ ತೋರಿಸ್ಕೊಂಡು ಓಡಾಡ್ಬಿಟ್ರೆ ಅಲ್ಲೆಲ್ರಿಗೂ ಆಮೇಲೆ ಅದು ಬೇರೆ ಥರದ್ದು ಬರುತ್ತದ.
ನನ್ನ ಪ್ರಕಾರ ಇದು ಈ ಬೇರ್ ಬಾಡಿ ತೋರಿಸ್ತಾ ಇರೋದು ಯಾಕೆ ಅಂತಂದರೆ ಇಲ್ಲಿ ಪಿ ಆರ್ ಟೀಮ್ಗಳು ಆಚೆ ಕಡೆ ಇರ್ತವೆ.
ಸ
ಸೊ ಅವ್ರದ್ದು so may be ಫೋಟೋಸು ಇದಕ್ಕೆ ಅದಕ್ಕೆ ಹಾಕೋದಕ್ಕೆ ಚೆನ್ನಾಗಿದೆ, ಬಾಡಿ ಚೆನ್ನಾಗಿದೆ, ಇಲ್ಲ ಅಂತ ಹೇಳ್ತಾ ಇಲ್ಲ.
work work ಮಾಡ್ಕೊಳ್ಳಿ. ಅಲ್ಲ, ಚೆನ್ನಾಗಿ ಮಾಡಿದ್ದೀರಾ, ಬಾಡಿ ಚೆನ್ನಾಗಿದೆ, ನಾನು ಅದ್ರ ಬಗ್ಗೆ ನಾನು ಏನು ಮಾತಾಡ್ತಾ ಇಲ್ಲ. ನೀವು ಬಾಡಿ ತೋರಿಸಿ ಎಲ್ಲ ತೋರಿಸಿ, ಜೊತೆಗೆ ಇನ್ವಾಲ್ವ್ಮೆಂಟ್ ಬರಲಿ ನಿಮ್ಮ ಕಡೆಯಿಂದನೂ ಗುರು.
ಹ್ಞೂ
ನಾನು ಕೇಳ್ಕೊಳ್ತಾ ಇರೋದು ಏನಂತಂದರೆ ಅಟ್ಲೀಸ್ಟ್ ನೀವು ಬಂದಾಗ ಒಂದು ಸ್ವಲ್ಪ ಮಾತಾಡಿ, ಆಮೇಲೆ ಅವ್ರೇನೋ ಕೋಪ ಮಾಡ್ಕೊತಾ ಇದ್ದಾರೆ ಅಂದರೆ
ಇವನ್ ಅದು ಇವ್ರ ಜೊತೆ ಸತೀಶ್ ಅವ್ರ ಜೊತೆ ಜಗಳ ಆದಾಗ ಸೊ ಅಶ್ವಿನಿ ಗೌಡ ಅವ್ರ ಜೊತೆ ಹೇಳ್ತಾರೆ, ಹೊಡೆದೇ ಬಿಡ್ತಿದ್ದೋ ನಾನು ಅವರು ಅಂತ ಹೇಳ್ತಾರೆ. ಅವಾಗ ಅಶ್ವಿನಿ ಗೌಡ ಅವ್ರು ಹೇಳ್ತಾರೆ, ನಿಮ್ಗಿಂತ ದೊಡ್ಡವರು ಅವರು ಹೊಡೆಯಬಾರ್ದು ಹಂಗೆ ಹಿಂಗೆ ಅಂತ ಹೇಳ್ತಾರೆ.
ಅವರು ಸೆನ್ಸಿಬಲ್ ಆಗಿ ಮಾತಾಡ್ತಾರೆ, ದೊಡ್ಡವ್ರು ನೀವು ಆ ಥರ ಮಾಡಬಾರ್ದು, ಸ್ವಲ್ಪ ನಾವೇ ಒಂದು ರೆಸ್ಪೆಕ್ಟ್ಫುಲ್ ಆಗಿ ನಡ್ಕೊಂಡು ಬಿಡೋಣ, ಯಾಕಂದರೆ ಜನಗಳು ನೋಡ್ತಾ ಇರ್ತಾರೆ ಆಚೆಗಡೆ.
ಹ್ಞೂ
ಅದು ಒಂದು ಸಖತ್ ಆನ್ಸರ್ ಅಂತ ಹೇಳ್ತೀನಿ. ಯಾಕಂದರೆ ಅವರು ಒಂದು ಆ್ಯಂಗಲಿಂದ ಯೋಚನೆ ಮಾಡಿದ್ರಿಂದ ನಿಮ್ಗಿಂತ ಹಿರಿಯರು ಒಂದು, ಅದು ನಂಗೆ ತುಂಬ ಇಷ್ಟ ಆಯ್ತು.
ಹೌದು. ಹ್ಞೂ
ಅಶ್ವಿನಿ ಮೇಡಮ್ ಅವರು ಇಷ್ಟು ವೆಹಿಕಲ್ ನನಗೆ ನೆಗೆಟಿವ್ ಪಾಸಿಟಿವ್ ಆಗಿ ಕಾಣಿಸಿದ್ದು ಅದೊಂದೇ.
ಇಲ್ಲ, ಧನುಷ್ ಅವರು ಆ್ಯಕ್ಚುಲಿ ಸೈಲೆಂಟಾಗಿ ಇರ್ತಾರೆ, ಎಲ್ಲೋ ಒಂದು ಕಡೆ ಯಾವ ಒನ್ ಟೈಮಲ್ಲಿ ಫುಲ್ ರೈಸ್ ಆಗ್ತಾರೆ. ಸೊ ಆವಾಗಲೇ ಪಾಪ ಈ ಥರ ಎಲ್ಲ ಬರೋದು ಆಚೆ ಕಡೆಗೆ ಅನ್ಸುತ್ತೆ.
ಇಲ್ಲ, ಅವ್ರು ನಂಗೆ ಸೈಲೆಂಟ್ ಆಗಿರೋದು ತಪ್ಪು ಅಂತ ಅನಿಸ್ತಾ ಇದೆ. ಯಾಕಂತಂದರೆ ನೀವು ಇಂಟ್ರ್ಯಾಕ್ಟ್ ಮಾಡಿ ಜಾಸ್ತಿ ಆದಷ್ಟು ಎಂಟರ್ಟೈನ್ಮೆಂಟ್ ಮಾಡಿ.
ಹ್ಞೂ ಹೌದು.
ಸಿ, ನೀವು ಜನಗಳಿಗೆ ಎಂಟರ್ಟೈನ್ಮೆಂಟ್ ಕೊಟ್ಟಿಲ್ಲ ಅಂತಂದರೆ ನಮಗೆ ಏನು ನಿಮ್ಮ ಫ್ಯಾಕ್ಟ್ರಲ್ಲಿ ಸಿಗೋದಿಲ್ಲ. ಓಕೆ, ನೀವು ಟಾಸ್ಕ್ ಆಡ್ತೀರಾ ಹಂಡ್ರೆಡ್ ಪರ್ಸೆಂಟ್. ಈಗ ತ್ರಿವಿಕ್ರಮ್ ಅವರು ತುಂಬ ಚೆನ್ನಾಗಿ ಟಾಸ್ಕ್ ಆಡ್ತಾ ಇದ್ರು, ಬಟ್ ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ಡ್ಯಾನ್ಸ್ ಬರಲ್ಲ ಅಂತ ಅವರೆಲ್ಲೋ ಒಂದು ಕಡೆ ಅವರೇ ಒಪ್ಕೊಂಡ್ರು, ಪರವಾಗಿಲ್ಲ ಅಟ್ಲೀಸ್ಟ್ ಅವ್ರು ಒಪ್ಕೊಂಡ್ರು ನಂಗೆ ಡ್ಯಾನ್ಸ್ ಬರಲ್ಲ ಅಂತ, ಪಾಪ ನಾನು ಅವ್ರ ಬಗ್ಗೆ ಮಾತಾಡಬಾರ್ದು.
ಹ್ಞೂ ಹೌದು ಹೌದು
ಬಟ್ ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ತ್ರಿವಿಕ್ರಮ್ ಅವರು ಚೆನ್ನಾಗಿ ಮಾತಾಡ್ತಾ ಇದ್ರು. ನೀವು ಅಬ್ಸರ್ವ್ ಮಾಡಿದ್ರೆ ರಜತ್ ಜೊತೆ ಆಗಿರ್ಬೋದು, ಇಲ್ಲ ಭವ್ಯ ಜೊತೆ ಆಗಿರ್ಬೋದು, ಒಂದು ಇಂಟ್ರಾಕ್ಷನ್ ಇರ್ತಿತ್ತು ಗೊತ್ತಾ, ಕಾಮಿಡಿ ಅಂತ ಅನ್ನಿಸ್ತಿತ್ತು ನಮಗೆ ಅವರವರ ಒಂದು ಕಾನ್ವರ್ಸೇಷನ್.
ಹೌದು. ಹ್ಞೂ
ಇಲ್ಲಿ ಧನುಷ್ ಅವ್ರು ಏನು ಮಾಡ್ತಾ ಇದ್ದಾರೆ ಅಂತಂದ್ರೆ ಯಾರು ಜೋಡಿನೂ ಉಡ್ಕೊಂಡಿಲ್ಲ, ಇಲ್ಲ ಒಬ್ಬ ಮೇಲ್ ಪಾರ್ಟ್ನರ್ನು ಕೂಡ ಉಡ್ಕೊಂಡಿಲ್ಲ, ಅವರು ಸಿಂಗಲ್ ಇಂಡಿವಿಜುವಲ್ ಆಗಿ ನಾನು ಒಂಟಿ ಸಲಗಾರ ಹತ್ರನೇ ಹಾಡಕ್ಕೆ ಹೋಗ್ತಾ ಇದ್ದಾರೆ.
ಹೌದು.
ಅದೆಲ್ಲ ಒಂದು ಕಡೆ ಬ್ಯಾಕ್ ಫೈರ್ ಆಗ್ಬೋದು ಹೋಗ್ತಾ ಹೋಗ್ತಾ ಫಿನಾಲೆ ಅನ್ನೋದು ಕಂಟೆಂಟ್ರಲ್ಲೇ. ನನ್ನ ಪ್ರಕಾರ ಗಿಲ್ಲಿ ನಟ ಟಾಪ್ ಮೋಸ್ಟ್ ಆಲ್ ಇರೋ ಕಂಟೆಸ್ಟೆಂಟ್ಗಳು ಲೆಕ್ಕ ಹಾಕೊಂಡ್ರೇನೆ ಗಿಲ್ಲಿ ನಟ ಟಾಪಲ್ಲಿದ್ದಾರೆ.
ಎಲ್ಲ ಕ್ಯಾಟಗರಿಯಲ್ಲಿ. ಹೌದು
ಅವ್ರ ಫ್ಯಾನ್ ಬೇಸ್ ಅಂತೂ ಹೆವಿ ಬರ್ತಾ ಇದೆ. ಈಗ ಒಂದು ಸ್ವಲ್ಪ ಸ್ವಲ್ಪ ರಕ್ಷಿತಾ ಅವ್ರಿಗೂ ಜಾಸ್ತಿ ಆಗಿದೆ. ರಕ್ಷಿತಾ ಅವ್ರ ಬಗ್ಗೆ ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ನಿನ್ನೆ ಎಪಿಸೋಡ್ ನಿನ್ನೆ ಎಪಿಸೋಡ್ ಅಲ್ಲ ಸಾರಿ ಮೊನ್ನೆ ಎಪಿಸೋಡ್ ಸಾಕಾತ್ ಅವ್ರದ್ದೇ ಫುಲ್ ಇದ್ದಿದ್ದು ಸೌಂಡ್ ಇದ್ದಿದ್ದು
ಹೌದು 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 ನಾವು ಆ್ಯಕ್ಚುಲಿ ಬ್ಯುಸಿ ಇದ್ವಿ, ಹಂಗಾಗಿ ಮೊನ್ನೆ ಎಪಿಸೋಡ್ ಮಾಡ್ಲಿಕ್ಕಾಗಿಲ್ಲ.
ಮಾಡಿಕ್ಕಾಗಿಲ್ಲ. ಹೌದು,
ಎಸ್, ಆ್ಯಂಡ್ ಇದಾದ್ಮೇಲೆ ನೆಕ್ಸ್ಟ್ ಬಿಗ್ ಬಾಸ್ ಅವರು ಒಂದು ಅನೌನ್ಸ್ಮೆಂಟ್ ಮಾಡ್ತಾರೆ. ಸೊ ಈ ಒಂದು ಟಾಸ್ಕಲ್ಲಿ ಗೆದ್ದಿದ್ಯಾರು ಅಂತ. ಸೊ ಇಲ್ಲಿ ಹನ್ನೆರಡು ಪಾಯಿಂಟ್ ಐದು ನಿಮಿಷಕ್ಕೆ ಒಂಟಿ ತಂಡದವರು ಕಂಪ್ಲೀಟ್ ಮಾಡಿರ್ತಾರೆ. ಆ್ಯಂಡ್ ಈ ಕಡೆ ನಾಲ್ಕೂವರೆ ನಿಮಿಷಕ್ಕೆ ಈ ಕಡೆ ಜ ಜಂಟಿ ತಂಡದವರು ಕಂಪ್ಲೀಟ್ ಮಾಡಿರ್ತಾರೆ.
ಎಸ್
ಸೊ ಈ ಒಂದು ಟಾಸ್ಕಲ್ಲಿ ಜಂಟಿ ತಂಡದವರು ವಿನ್ ಆಗ್ತಾರೆ. ಫುಲ್ಲು ಕುಣಿದು ಕುಪ್ಪಳಿಸ್ತಾರೆ ಇವರು ಗಿಲ್ಲಿ ನಟ ಅವರು ಅಂತ ಉರ್ಸಾಕ್ಬಿಡ್ತಾರೆ ಅಶ್ವಿನಿ ಗೌಡ ಮೇಡಮ್ ಅವ್ರಿಗೆ.
ಎಸ್ ಸೊ ಈ ಗ್ಯಾಪಲ್ಲಿ ಏನಾಗುತ್ತಪ್ಪ ಅಂತಂದರೆ ಆ್ಯಕ್ಚುಲಿ ಇಲ್ಲಿ ಬೇಜಾರು ಮಾಡ್ಕೊಂಡು ಕೂತ್ಕೊಂಡಿರ್ತಾರೆ. ಈ ಗ್ಯಾಪಲ್ಲಿ ಇದ್ರು ಯಾರು ಹಸುರದೆಪ್ಪತಿಗಳು ಹೋಗ್ಬಿಟ್ಟು ಅಶ್ವಿನಿ ಅವ್ರ ಹತ್ರ ಮತ್ತೆ ಜಾಹ್ನವಿ ಅವ್ರ ಹತ್ರ ಮಾತಾಡ್ತಾ ಇರ್ತಾರೆ. ಅವರು ನಮ್ಮ ಏನು ನಿಮ್ಮ ಬಗ್ಗೆ ಏನು ಹೊಗಳ್ತಾರೆ ಇಲ್ಲ ಅನ್ಯಾಯ ಅನುವಾಯ್
ಅನುಯಾಯಿಗಳು ಅಂತ ಹೇಳ್ತಾರೆ, ಅನುಯಾಯಿಗಳು ಅಂತ ಹೇಳ್ತಾರೆ. ಅನುಯಾಯಿಗಳಲ್ಲ ಅನುನಾಯಿಗಳು ಅಂತ ಇಲ್ಲಿ ಜಾನ್ವಿ ಅವ್ರು ಹೇಳ್ತಾರೆ.
ಜಾಹ್ನವಿ ಅವ್ರು ಹೇಳ್ತಾರೆ.
ಸೊ ಬೇಕು ಬೇಕು ಅಂತಾನೆ ಹೇಳ್ತಾರೆ. ಇದನ್ನ may be Kichcha Sudeep sir class ತಗೋಬೋದು, ಹೇಳೋಕ್ಕಾಗಲ್ಲ ಇಲ್ಲಿ.
ಈ ಗೊತ್ತಿಲ್ಲ, ಅಲ್ಲಿ ಗಿಲ್ಲಿ ನಟನೆ ಕ್ಲಾಸ್ ತಗೊಂಡ್ಬಿಟ್ರು ಇಂಡೈರೆಕ್ಟ್ ಆಗಿ ಬಂದ್ಬಿಟ್ಟು ನೀವು ಯಾ ಜಾನ್ವಿ ಆ ಥರ ಹುಚ್ಚನಾಯಿಗಳ ಥರ ಎಲ್ಲ ಮಾತಾಡಲ್ಲ, ಕಜ್ಜಿನಾಯಿಗಳ ಥರ ಎಲ್ಲ ಮಾತಾಡಲ್ಲ ಅಂತೆಲ್ಲ ಫುಲ್ಲು ಉರ್ಸಾಕ್ಬಿಟ್ರು.
ಹಾಂ ಹಾಂ
ಅಂದರೆ ಚೆನ್ನಾಗಿದೆ ಜಾನ್ವಿ ಅವ್ರ ಆ್ಯಕ್ಚುಲಿ ನನ್ಗೆ ಒಂದು ಇಷ್ಟ ಆಗಿದೆ ಏನಪ್ಪ ಅಂತಂದರೆ ಅವರು ಹೇಳ್ತಾರೆ, ಬಟ್ ಆ ಹೇಳಿದ ರಿಟರ್ನ್ ತಗೊಳ್ ತಗೊಳ್ತಾರೆ.
ಹ್ಞೂ
ಸಿ ನೀವು ಏನೋ ಒಂದು ಕೊಡ್ತಾ ಇದ್ದೀರಿ, ನಮ್ಮ ವಿರಾಟ್ ಕೊಹ್ಲಿ ಅವ್ರು ಹೇಳಿಲ್ವಾ if you give it ಮತ್ತೆ ವಾಪಸ್ ನೀವು ತೊಗೊಳಕ್ಕೆ ರೆಡಿ ಆಗಿರಬೇಕು ಅಂತ. ಅದೇ ರೀತಿನೇ ಜಾನ್ವಿ ಅವರು ಕೂಡ ಲೈಕ್ ಏನು ಹೇಳಿದ್ರು ಅದಕ್ಕೆ ರಿಟರ್ನ್ ತಗೊಂಡ್ರು, ಹಾ ಹಾ ಅಂತ ಕಾಮಿಡಿ ಮಾಡ್ಕೊಂಡು ಸುಮ್ಮನಾದ್ರು.
ಎಸ್ ಎಸ್ ಇದಾದ್ಮೇಲೆ ನೆಕ್ಸ್ಟ್ ಬಿಗ್ ಬಾಸ್ ಅವ್ರು ಇನ್ನೊಂದು ಅನೌನ್ಸ್ಮೆಂಟ್ ಬರುತ್ತೆ. ಸೊ ನಿಮ್ಮ ಯಾ ಇವು ಜಂಟಿ ತಂಡದಿಂದ ಗೆದ್ದಿರ್ತಾರಲ್ಲ ಅವರಲ್ಲಿ ನೀವು ಯಾರು ಫೈನಲ್ ಕಂಟೆಂಡರ್ ಆಗಿ ಕಳಿಸ್ತೀರಾ ಅಂತ ನಿಮ್ಮಲ್ಲಿ ಒಮ್ಮತದಿಂದ ಮಾತಾಡ್ಕೊಂಡು ಹೇಳಿ ಅಂತ ಹೇಳ್ತಾರೆ. ಸೊ ಇಲ್ಲಿ ಎಲ್ಲರೂ ಡಿಸ್ಕಸ್ ಮಾಡ್ತಾರೆ. ಇಲ್ಲಿ ಅಭಿಷೇಕ್ ಅವರು ಮತ್ತು ಈ ಕಡೆ ಈ ಕಡೆ ರಾಶಿಕ್ ಅವರು ಅವ್ರನ್ನ ಆಯ್ಕೆ ಮಾಡಿಲ್ಲ ಅಂತ ಅವ್ರು ಬೇಜಾರಾಗ್ತಾರೆ. ಇಲ್ಲಿ ಆಯ್ಕೆ ಆಗಿದ್ದಾರೆ ಅಂತಂದರೆ
ಇಲ್ಲಿ ಆ್ಯಕ್ಚುಲಿ ಇಲ್ಲಿ ಏನಾಗುತ್ತೆ ಅಂತಂದರೆ ಒಂದು ಟ ಅವ್ರಿಗೆ ಒಂದು ಪವರ್ ಇರುತ್ತೆ ಆ್ಯಕ್ಚುಲಿ, ನೀವು ಯಾರನ್ನಾದ್ರೂ ಒಬ್ರನ್ನ ಸೇವ್ ಮಾಡ್ಬೋದು ಅಂತಲ್ವಾ.
ಹ್ಞೂ
ಸೊ ಇಲ್ಲಿ ಅವರೇ ನನ್ನ ಏನು ಮಾಡ್ತಾರೆ, ನಮ್ಗೆ ಇನ್ನೊಂದು ಕಂಪ್ಯಾರಿಟಿವ್ಲಿ ನೀವು ತುಂಬ ಸ್ಟ್ರಾಂಗ್ ಇದ್ದೀರಾ ಯಾರು ಅಭಿಷೇಕ್ ಮತ್ತು ಅಶ್ವಿನಿ ಎಸ್ ಅವರು, ಅದಕ್ಕೆ ನಾನು ಮಾಲವ್ರನ್ನ ಮತ್ತೆ ಲೈಕ್ ಸ್ಪಂದನ ಅವ್ರನ್ನ ಸೇವ್ ಮಾ ಸೇವ್ ಮಾಡ್ಕೊಳ್ಳೋಣ ಅಂತ ಒಂದು ಸೆಂಟ್ರಲ್ಲಿ ಕಾನ್ವರ್ಸೇಷನ್ ಬರುತ್ತೆ.
ಹೌದು ಹೌದು ಸ್ಪಂದನ ಅಂದರೆ ಫೈನಲ್ ಕಂಟೆಂಡರ್ಗೆ ಕಳ್ಸೋಣ ಅಂತ ಅವರು.
ಅವ್ರು ಮಾ ಅವ್ರು ಆ ಥರ ಮಾತಾಡ್ಕೊತಾರೆ. ಬಟ್ ಇಲ್ಲಿ ಏನಾಗುತ್ತೆ ಅಂತಂದರೆ ಆ ಟಾಸ್ಕ್ ಲಾಸ್ಟ್ ಆಗಿರುತ್ತೆ, ಅದು ಅವ್ರಿಗೂ ಗೊತ್ತಿರಲ್ಲ, ದಟ್ಟತನ ಮಾಡ್ತಾರೇನೋ ಅಂತ ಅನಿಸುತ್ತೆ.
ಹ್ಞೂ ಇನ್ನೊಂದು ಟಾಸ್ಕ್ ಇರುತ್ತೇನೋ ಅಂತ ಅಂದ್ಕೊಂಡಿರ್ತಾರೆ ಇಲ್ಲಿ.
ಅಶ್ವಿನಿ ಲಾಸ್ಟಲ್ಲಿ ಹೇಳ್ತಾರೆ ಅನ್ಕೊಂಡಿರ್ತಾರೆ. ಬಟ್ ಅಲ್ಲಿ ಬಿಗ್ ಬಾಸ್ ಅವ್ರು ಶಾಕ್ ಕೊಡೋದು, ಅಲ್ಲಿಗೆ ಸ್ಟಾಪ್ ಮಾಡ್ತಾರೆ. ಈಗ ಫೈನಲ್ ಕಂಟೆಂಟರ್ನ ಚೂಸ್ ಮಾಡಿ ಅಂತ ಹೇಳ್ತಾರೆ.
ಹ್ಞೂ ಎಸ್.
ಆವಾಗ ಅಶ್ವಿನಿ ಅವ್ರ ಕ ಅಶ್ವಿನಿ ಅವ್ರದ್ದು ಇದು ಬರುತ್ತೆ.
ಸೊ ಇದಾದ ನೆಕ್ಸ್ಟ್ ಗಿಲ್ಲಿ ನಟ ಅವರು ಸ್ವಲ್ಪ ಉರಿಸ್ತಾ ಇರ್ತಾರೆ, ಅದೇ ವಿನ್ನಿಂಗ್ ಮೂಮೆಂಟ್ ತೊಗೊಂಡಿರ್ತಾರಲ್ಲ, ಸೊ ಗೆದ್ದಿದ್ದು ಹಂಗೆ ಹಿಂಗೆ ಅಂತೆಲ್ಲ ಇದು ಮಾಡ್ತಾ ಇರ್ತಾರೆ. ಇದಾದ ನೆಕ್ಸ್ಟ್ ಬಿಗ್ ಬಾಸ್ ಅವರು ಲಾಸ್ಟ್ ಈ ವಾರದ ಒಂದು ಫೈನಲ್ ಕಂಟೆಂಟ್ಗೆ ಇನ್ನೊಂದು ಟಾಸ್ಕ್ ಕೊಡ್ತಾರೆ. ಈಗ ಅಶ್ವಿನಿ ಗೌಡ ಅವರು ಈ ಒಂದು ಟೀಮ್ ಒಂದು ಗೆದ್ದಿರ್ತಾರೆ, ಆ್ಯಂಡ್ ಈ ಕಡೆ ಜಂಟಿ ತಂಡದಿಂದ ಇನ್ನೊಂದು ಟಾಸ್ಕ್ ಗೆದ್ದಿರ್ತಾರೆ. ಇವರಿಬ್ಬರಿಗೂ ಸೇರಿಸಿ ಇನ್ನೊಂದು ಟಾಸ್ಕ್ ಕೊಡ್ತಾರೆ ಫೈನಲ್ ಇದು. ಸೊ ಈ ಟಾಸ್ಕ್ ಏನಂತಂದರೆ ಇದೊಂದು ಸ್ವಲ್ಪ ಹೆಂಗೆ ಅಂತಂದರೆ ಈ ಒಂದು ಬಾಲ್ನ ಬಿಡ್ತಾರೆ ಮೇಲಿಂದ.
ಎಸ್
ಸೊ ಒಂಥರ ಹೆಂಗೆ ಅಂದ್ರೆ ನಾವೆಲ್ಲ ಮುಂಚೆ ಚಿಕ್ಕ ಮಕ್ಕಳಿದ್ದಾಗ ಆಡಿರ್ತೀವಿ, ಹೆಂಗೆ ಅಂದ್ರೆ ಬಕೆಟಿಂದ ಬಾಲ್ ಕೇಳಿರ್ತೀರ, ಸೊ ಬಕೆಟಿಗೆ ಬಾಲ್ ಹಾಕೋದು ಹೆಂಗಿರುತ್ತೋ, ಸೊ ಬಾಲ್ನ ಈ ಕಡೆಯಿಂದ ಬಿಡ್ತಾರೆ. ಸೊ ಈ ಕಡೆಯಿಂದ ಒಂದು ಬಾಲ್ ಹ್ಯಾಂಗ್ ಮಾಡಿರ್ತಾರೆ, ಅದ್ರ ಮುಖಾಂತರ ಅದ್ರ ಒಳಗಡೆ ಬೀಳಿಸ್ಬೇಕಾಗಿರುತ್ತೆ. ಇದು ಟಾಸ್ಕ್ ಆಗಿರುತ್ತೆ. ಸೊ ಎರಡು ತಂಡದಿಂದ ಬರ್ತಾರೆ. ಒಂದು ತಂಡ ತಂಡದಿಂದ ಯಾರು ಅಂತಂದ್ರೆ ಈ ಕಡೆ ಮಾಲ್ ಅವ್ರು ಬರ್ತಾರೆ ಆ್ಯಂಡ್ ಸ್ಪಂದನ್ ಅವ್ರು ಒಂದು ಟೀಮ್ ಆಗಿರ್ತಾರೆ. ಇನ್ನೊಂದು ತಂಡದಿಂದ ಧನುಷ್ ಅವ್ರನ್ನ ಆಯ್ಕೆ ಮಾಡ್ಕೋತಾರೆ. ಈ ಕಡೆ ಅಶ್ವಿನಿ ಜೋಡಿ ಟಾಸ್ಕ್ ಅಲ್ವಾ ಇದು, ಸೊ ಅಶ್ವಿ ಧನುಷ್ ಅವ್ರನ್ನ ಆಯ್ಕೆ ಮಾಡ್ಕೊಳ್ತಾರೆ ಅಶ್ವಿನಿ ಗೌಡ ಅವರಲ್ಲಿ.
ಎಸ್, ಇಲ್ಲಿ ಆ್ಯಕ್ಚುಲಿ ಮಾಲು ಅವರು ಒಂದು ಸ್ವಲ್ಪ ಎಡವಟ್ ಮಾಡಿದ್ದೇನಂತಂದ್ರೆ ಸ್ಪೀಡ್ ಮೇಲೆ ಗಮನ ಕೊಡಬೇಕಾಗಿರುತ್ತೆ.
ಹೌದು.
ಸೊ ನನ್ನ ಪ್ರಕಾರ ಇಲ್ಲಿ ಆ್ಯಕ್ಚುಲಿ ಗೆಲ್ತಿದ್ರು ಇವರು ಸ್ಪಂದನ ಮತ್ತು ಮಾಲು ಅವರು, ಬಟ್ ಸ್ಪೀಡ್ ಮೇಲೆ ಒಂದು ಸ್ವಲ್ಪ ಹಿಡಿತಾ ಇಲ್ದಿರೋದ್ ರೀಸನ್ನಿಂದ ಅವರು ಅಶ್ವಿನಿ ಅವ್ರು ಗೆಲ್ತಾರೆ.
ಹ್ಞೂ ಹೌದು
ಸೊ ಅಶ್ವಿನಿ ಅವ್ರಿಗಂತೂ ಫುಲ್ಲು ಖುಷಿ ಗುರು, ಏನು ಎಲ್ಲರ ಹತ್ರನೂ ಇನ್ವಾಲ್ವ್ಮೆಂಟ್ ಮಾತೆ ಫುಲ್ ಇನ್ವಾಲ್ವ್ಮೆಂಟೇ ತೋರಿಸ್ಬಿಟ್ರು.
<laughs>
ನಾನೇ ಶಾಕ್ ಆಗ್ಬಿಟ್ಟು ಏನು ಸಡನ್ನಾಗಿ ಚೇಂಜ್ ಆಗ್ಬಿಟ್ರಲ್ಲ ಇವರು ಅಂತ.
ಹೌದು.
ಸೊ ಒಟ್ಟಿನಲ್ಲಿ ಫೈನಲ್ ಕಂಟೆಂಟರಲ್ಲಿ ಇವಾಗ ಅಶ್ವಿನಿ ಅವ್ರು ಗೆದ್ದಿದ್ದಾರೆ.
ಎಸ್.
ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ಅವ್ರಿಗೆ ಒಂದು ಸ್ಪೆಷಲ್ ಪವರ್ ಸಿಕ್ಕಿರುತ್ತೆ. ನಿಮಗೆ ಗೊತ್ತಿರೋ ಹಾಗೆ ನಿನ್ನೆ ಒಂದು ಪ್ರೋಮೋನ ಬಿಟ್ಟಿದ್ರು, ಯಾರು ಕಳಪೆ ಯಾರು ಉತ್ತಮ ಅನ್ನೋದು. ಈಸಿಲಿ ಉತ್ತಮ ಆ್ಯಕ್ಚುಲಿ ಜಾನ್ವಿ ಅವ್ರಿಗೆ ಕೊಟ್ಟಿದ್ದಾರೆ ಅಂತ ಒಂದು ಅಪ್ಡೇಟ್ ಬರ್ತಾ ಇದೆ.
ಹ್ಞೂ
ಕಳಪೆ ಬಂದ್ಬಿಟ್ಟು ರಾಶಿಕಾ ಅವ್ರಿಗೆ ಮತ್ತೆ ಲೈಕ್ ಮಂಜು ಭಾಷಿಣಿ ಅವ್ರಿಗೆ ಕೊಟ್ಟಿರೋದು ಅಂತ ಒಂದು ಅಪ್ಡೇಟ್ ಬರ್ತಾ ಇರೋದು.
ಎಸ್.
ಅಪ್ಡೇಟ್ ಅಂದರೆ ಪ್ರೋಮೋ ಆಲ್ರೆಡಿ ಅವ್ರು ಬಿಟ್ಬಿಟ್ಟಿದ್ದಾರೆ. ಸೊ ಈಗ ನಾನು ಹೇಳ್ತಾ ಇರೋದು ನಾರ್ಮಲ್ ಆಗಿ ಜಾನ್ವಿ ಅವ್ರಿಗೆ ಉತ್ತಮ ಕೊಟ್ಟಿದ್ದಾರೆ. ಇದು ನಿಮಗೆ ಎಷ್ಟು ಸರಿ ಅನ್ಸುತ್ತೆ, ಎಷ್ಟು ತಪ್ಪು ಅನ್ಸುತ್ತೆ? ಆ್ಯಂಡ್ ಅದಲ್ಲದೇನೆ ಈ ಒಂದು ಎಪಿಸೋಡಲ್ಲಿ ಇವ್ರು ಯಾಕೆ ಒಂದು ಲೈಕ್ ಈ ಒಂದು ತೋರಿಸ್ಬೇಕಾಗಿತ್ತು, ಯಾರನ್ನ ಜೈಲಿಗೆ ಕಳಿಸ್ತಾ ಇದ್ದೀನಿ ಆ ಒಂದು ಭಾಷಣನ ತೋರಿಸ್ಬೇಕಾಗಿತ್ತು, ಯಾಕೆ ತೋರಿಸ್ತಾ ಇಲ್ಲ ಬಿಗ್ ಬಾಸ್ ಅವ್ರು?
ಹ್ಞೂ
ನೀವು ಏನಕ್ಕೆ ಏನು ಮಾಡ್ತಾ ಇದ್ದೀರಾ, ಒಂದು ಪ್ರೋಮೋ ಬಿಡ್ತಾ ಇದ್ದೀರಾ ಅಂತಂದ್ರೆ ನೀವು ಅದನ್ನೇ ತೋರಿಸ್ಬೇಕು, ಎಪಿಸೋಡಲ್ಲಿ ಕವರ್ ಆಗಬೇಕು.
ಅದು ಎಪಿಸೋಡಲ್ಲಿ ಕವರ್ ಆಗಬೇಕು.
ಏನಕ್ಕೆ ಸುಮ್ಮನೆ ಆಮೇಲೆ ತುಂಬ ಅನ್ನೆಸೆಸರಿ ಪಾರ್ಟ್ಸ್ಗಳನ್ನ ಹಾಕ್ತಾ ಇದ್ದಾರೆ Bigg Boss ಅವ್ರು.
cut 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 ಮಾಡಾಕ್ಬಿಡ್ತಾರೆ.
ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಹಾಕ್ತಾ ಇದ್ದಾರೆ, ಕಟ್ ಮಾಡು ಮಾತೆ ಮುಂಚೆ ಕಟ್ ಮಾಡು ಕಟ್ ಮಾಡು ಅಂತೆಲ್ಲ ಹಂಗೆ ಮಾಡ್ತಾ ಇದ್ದಾರೆ.
ಅಲ್ಲಿ ಕ್ಲಾರಿಟಿನೇ ಸಿಗಲ್ಲ, ಮಾತಾಡ್ತಾ ಇರ್ತಾರೆ, ಕಟ್ ಮಾಡಾಕ್ಬಿಡ್ತಾರೆ.
ಹೌದು,
ಸೊ ಈ ಥರ ಆಗ್ತಾ ಇದೆ. ಸೊ ನಿನ್ನೆ ಎಪಿಸೋಡು ಆ ಗೇಮೆಲ್ಲ ಆದಮೇಲೆ
ಅಲ್ಲ ಚೆನ್ನಾಗಿತ್ತು ಗೇಮ್. ನಾನು ಆ್ಯಕ್ಚುಲಿ ನಿನ್ನೆ ಎಪಿಸೋಡ್ ಚೆನ್ನಾಗಿತ್ತು, ಬಟ್ ಎಲ್ಲ ಒಂದು ಕಡೆ ತುಂಬ ಸೆಂಟ್ರಲ್ ಅನ್ನೆಸೆಸರಿ ಮಾತನ್ನ ಕಟ್ ಮಾಡಿಬಿಟ್ಟು ಇವರು ಇದನ್ನ ಕ ಮಾಡಬೇಕಾಗಿತ್ತು ಅಂತ ಅನಿಸ್ತು.
ಹ್ಞೂ ಹೌದು.
ಎನಿವೇಸ್ ಇವತ್ತಿನ ವೀಕೆಂಡ್ ವಿತ್ ನಮ್ಮ ಪಂಚಾಯಿತಿಯಲ್ಲಿ ನಮ್ಮ ಸುದೀಪ್ ಸರ್ ಬರ್ತಾರೆ. ಈ ಒಂದು ten fifteen minutes may be ನನ್ನ ಪ್ರಕಾರ ನಿನ್ನೆ ಅದು ಏನೇನಾಯಿತು, ಯಾರನ್ನ ಪ ಇದು ಕಳಿಸೋ ಅದೇ ಡಿಸ್ಕಷನ್ ನಡೆಯುತ್ತೆ.
ಎಸ್. ಹ್ಞೂ ಎಸ್ ಎಸ್ ನಿನ್ನೆ ಎಪಿಸೋಡಲ್ಲಿ ಲಾಸ್ಟ್ ಮೂಮೆಂಟ್ ಏನಂತಂದರೆ ಅಶ್ವಿನಿ ಈಗ ಎಸ್ ಎನ್ ಅವ್ರದ್ದು ಒಂದು ಬರ್ಡೇ ಇರುತ್ತೆ.
ರೆಡಿ ಆಗಿಬಿಟ್ಟು ಡೈರೆಕ್ಟಾಗಿ ಕುತ್ಕೊತಾರೆ.
ಸೊ ಎಲ್ಲರೂ ಹಾಡ್ತಾ ಇರ್ತಾರೆ. ಅಲ್ಲಿಗೆ ನಿನ್ನೆ ಎಪಿಸೋಡ್ ನಿಂತ್ಕೊಂಡಿದೆ.
ಎಸ್, ಸೊ ಗೈಸ್ ಯಾರು ಹೋಗ್ಬೋದು ನಿಮ್ಮ ಪ್ರಕಾರ ಕಮೆಂಟ್ ಮಾಡಿ ತಿಳಿಸಿ. ಈ ವೀಕಲ್ಲಿ ತುಂಬ ಜನ ತಲೆಗಳಿದೆ ಆಲ್ರೆಡಿ, ಆ್ಯಂಡ್ ಯಾರು ಕೂಡ ಫೇವ್ರೇಟ್ ಆಗಿಲ್ಲ.
ಹೌದು.
ನನಗೆ ನೋ that ಎರಡು ವೀಕಾಗಿ ಯಾರು ಫೇವ್ರೇಟ್ಸ್ಗಳು ಸಿಗಲ್ಲ. ಬಟ್ ಎನಿವೇಸ್ ನಿಮಗೆ ಅಂತ ಪರ್ಸ್ನಲ್ ಫೇವ್ರೇಟ್ ಯಾರು ಇದ್ದೇ ಇರ್ತಾರೆ, ಕಮೆಂಟ್ ಮಾಡಿ ತಿಳಿಸಿ.
ಹ್ಞೂ
ಆ್ಯಂಡ್ ಸಿಗೋಣ ಗೈಸ್ ಮುಂದಿನ ವೀಡಿಯೋದಲ್ಲಿ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ ಗೈಸ್ ಅಂತ ಹೇಳ್ತಾ ಸಿಗೋಣ ಗೈಸ್.
ಬಾಯ್.